Chamarajanagara ಮೀಸಲು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನ ಚಾಮರಾಜನಗರದ ಮಾಂಗಲ್ಯ ಕನ್ವೆನ್ಷನಲ್ ಹಾಲ್ನಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಸುನೀಲ್ ಬೋಸ್ ರವರು, ಎಲ್ಲಾ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪರವಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಗೆಲುವು ಸಾಧಿಸುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ, ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ, ಎಆರ್ ಕೃಷ್ಣಮೂರ್ತಿ, ಗಣೇಶ್ ಪ್ರಸಾದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಾನ್ಯ ಬಂಧುಗಳೇ, ಕಳೆದ ಬಾರಿ ಕೇವಲ ಕಡಿಮೆ ಅಂತರದಿಂದ ನಾವು ಈ ಕ್ಷೇತ್ರವನ್ನು ಸೋಲ್ಬೇಕಾಯಿತು. ಕೇವಲ ಸಾವಿರದ ಎಂಟುನೂರು ಮತಗಳ ಅಂತರದಿಂದ ಈ ಕ್ಷೇತ್ರದಲ್ಲಿ ನಾವು ಸೋತ್ವಿ. ಯಾಕೆಂದರೆ ನಮ್ಮ ಸಂಸದರಾಗಿದ್ದಂಥ ಮಾನ್ಯ ದಿವಂಗತ ಧ್ರುವನಾರಾಯಣ ಸಾಹೇಬರು ಎರಡು ಸಲ ಇಲ್ಲಿ ಸಂಸದರಾಗಿ ಒಬ್ಬ ಏನು ವಿಧಾನಸಭೆ ಶಾ ಶಾಸಕರು ವಿಧಾನಸಭೆ ಅಂದರೆ ಎಮ್ ಎಲ್ ಎಗಳು ಮಾಡುವ ರೀತಿಯಲ್ಲಿ, ಯಾಕೆಂದರೆ ಇದೊಂದು ಭಾಳ ದೊಡ್ಡದಾಗಿರುವಂಥ ಕ್ಷೇತ್ರ. ಆದರೆ ಅವರು ಪ್ರತಿ ತಾಲೂಕಿಗೆ, ಪ್ರತಿ ಹೋಬಳಿಗಳಿಗೆ ಅವ್ರ ಪಾಪ ಒಂದು ಎಮ್ ಎಲ್ ಎ ಆಗಿ, ಅಂದರೆ ಶಾಸಕರಾಗಿ ಮಾಡುವಂಥ ಕೆಲಸಗಳ ಮಾಡ್ತಿರೋಂಥದ್ದು. ಅಂದರೆ ಎಲ್ಲ ಅಭಿವೃದ್ಧಿ ಆಗ್ಬೋದು, ಮತ್ತು ಜನಗಳಿಗೆ ಸ್ಪಂದಿಸೋ ರೀತಿ ಆಗ್ಬೋದು, ಎಲ್ಲ ಉತ್ತಮವಾಗಿ ಕೆಲಸಗಳು ಮಾಡಿದ್ರು ಕೂಡ ಕಳೆದ ಬಾರಿ ನಮಗೆ ಹಿನ್ನಡೆ ಉಂಟಾಯಿತು. ಆದರೆ ಈ ಸಲ ನಮ್ಮ ಎಂಟು ವಿಧಾನಸಭೆ ಕ್ಷೇತ್ರದಲ್ಲಿ ಏಳು ವಿಧಾನಸಭೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳೇ ಜಯವನ್ನು ಗಳಿಸಿದ್ದಾರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ತಮ್ಮೆಲ್ಲರ ಆಶೀರ್ವಾದ ಮತ್ತು ಸಹಕಾರದಿಂದ. ಹಾಗೂ ಅನ್ನೂರಲ್ಲೂ ಕೂಡ ನಿನ್ನೆ ನಾವು ಕಾರ್ಯಕರ್ತ ಸಭೆಯನ್ನು ಮಾಡಿದಾಗ ಅಲ್ಲೂ ಕೂಡ ಕಾರ್ಯಕರ್ತರು ಹುಮ್ಮಸ್ಸಲ್ಲಿದ್ದರೆ, ಅಲ್ಲೂ ಕೂಡ ನಮ್ಮ ಕಾಂಗ್ರೆಸ್ಸು ಬಲಿಷ್ಠವಾಗಿದೆ. ಈಗ ನಮ್ಮ ಮುಂದಿರೋ ಸವಾಲು ಅಂದರೆ, ಈ ಸಲ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಸುಮಾರು ಎಂಟು ಜನ ಆಕಾಂಕ್ಷಿಗಳಿದ್ವಿ. ಅಂತಿಮವಾಗಿ ನಮ್ಮ ತಂದೆಯವ್ರದ್ದು, ನಂದು ಮತ್ತು ಮಾನ್ಯ ನಂಜುಂಡಸ್ವಾಮಿ ಅವ್ರದ್ದು ಹೆಸರು ಹೈಕಮಾಂಡ್ಗೆ ಹೋದ ನಂತರ ಅಲ್ಲಿ ಸಿ ಸಿ ಕಮಿಟಿಯಲ್ಲಿ ಎಲ್ಲ ವರಿಷ್ಠರು ಎಲ್ಲ ಒಂದು ಚರ್ಚೆಗಳನ್ನೆಲ್ಲ ಮಾಡಿ ಕೊನೆಗೆ ನನ್ನನ್ನು ಈ ಬಾರಿ ಲೋಕಸಭೆ ಅಭ್ಯರ್ಥಿನಾಗಿ ನಮ್ಮ ವರಿಷ್ಠರು ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಮಾನ್ಯ ವರಿಷ್ಠರಾದ ಎ ಎಸ್ I C ಅಧ್ಯಕ್ಷರಾದಂಥ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಜಿ ಅವ್ರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ, ರಾಹುಲ್ ಜಿ ಅವ್ರಿಗೆ ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಿಗೆ ಮತ್ತು ಈ ಭಾಗದ ಎಲ್ಲ ಶಾಸಕರಿಗೆ, ಮಾಜಿ ಸಂಸದರಿಗೆ ನಾನು ಧನ್ಯವಾದವನ್ನು ತಿಳಿಸೋಕ್ಕೆ ಬಯಸ್ತೇನೆ.